ಶಿವಮೊಗ್ಗ ಜೇಡಿಗೆರೆ ಗ್ರಾಮದಲ್ಲಿ ಭೀಕರ ಹತ್ಯೆ, ಅಣ್ಣನ ಕೈಯಿಂದ ತಮ್ಮನ ಹತ್ಯೆ, ಅಕ್ರಮ ಸಂಬಂಧ ಶಂಕೆಯ ರಕ್ತಪಾತ. ಶಿವಮೊಗ್ಗ ಜಿಲ್ಲೆಯನ್ನು ಬೆಚ್ಚಿ ಬೀಳಿಸಿದ ಒಂದು ಭೀಕರ ಕುಟುಂಬ ಹತ್ಯೆ. ಅಣ್ಣನ ಹೆಂಡತಿ ತಮ್ಮನ ಮೇಲೆ ಮೂಡಿದ ಶಂಕೆ, ಅದೇ ಶಂಕೆ ಕೊನೆಗೆ ಒಬ್ಬ ಸಹೋದರ ಪ್ರಾಣವನ್ನೇ ಕಿತ್ತುಕೊಂಡಿದೆ. ಇದು ಸಿನಿಮಾ ಕಥೆ ಅಲ್ಲ ಕಣ್ರಿ, ಇದು ಶಿವಮೊಗ್ಗ ಸೊರಬ ತಾಲೂಕಿನ ಜೇಡಿಗೇರಿ ಗ್ರಾಮದ ನೈಜ ದುರಂತ. ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ಜೇಡಿಗೆರೆ ಗ್ರಾಮದಲ್ಲಿ ನಡೆದ ಈ ಘಟನೆ ಇಡೀ ಗ್ರಾಮವನ್ನೇ ಮೌನಕ್ಕೆ ತಳ್ಳಿದೆ.
ಅಂದ್ರೆ ತಮ್ಮನ ಮೇಲೆ ಅನುಮಾನ ಅನುಮಾನ ಅಂತ, ಅದು ಎರಡು ವರ್ಷದ ಹಿಂದೆ ಅನುಮಾನ ಅಂತ ಹೇಳಿದ್ದು. ಹೇಳಿದ್ದಾದ್ರೆ ಎರಡು ವರ್ಷದ ಹಿಂದೆ ಅನುಮಾನ ಅಂದ್ರೆ ಹೊಟ್ಟ ಹೊಡೆದು ಕಳಿಸುವ ಬುದ್ಧಿ ಅಂತ ಹೇಳಿಲ್ಲ. ಆದರೂ ಸೊಗಸಿಂದ ಕರ್ಕೊಬಂದು ಈ ಥರ ಮಾಡ್ಯಾನ ಅಂತ ನಮಗೆ ಭಾವನೆ ಬರಲಿಲ್ಲ. ಆದರೂ ಮಗನಾದರೂ ಮಗನ ಅನ್ನೋದು ನಾವು ಇಲ್ಲಿ ಮಟ್ಟ ಭಾವನೆ ತಿಳ್ಕೊಂಡಿವಿ. ಆದರೂ ಈಗ ಕಂಪ್ಲೀಟ್ ಕೊಟ್ಟ ಮೇಲೆ ಅವನು ಹೋಗಿ ಕಂಪ್ಲೀಟ್ ಮುಂದುವರ್ದ ಕೊಟ್ಟಾನ. ಮುಂದುವರ್ದು ಕೊಟ್ಟರು ಅವ ನಮ್ಮ ತಮ್ಮಗೆ ಹಿಂಗೆ ಮಾಡಿಬಿಟ್ಟೆ ಅನ್ನೋದು ಒಂದು ಮಾತು ಏನು ಗಮನ ತಗೊಂಡಿಲ್ಲ. ಮತ್ತು ಇಲ್ಲಮ್ಮ ಬರ್ತಾನೆ ತಗೊಳಮ್ಮ ಬರ್ತಾನೆ ತಗೊಳಮ್ಮ ಅಂತ ಹೇಳಿದ ಹೊರತು ಅವ್ನ ತಮ್ಮನ ಮೇಲೆ ಗಮನ ಗಮನನ ತಗೊಂಡಿಲ್ಲ. ಆಮೇಲೆ ಇದು ಫೋನ್ ನಂಬರ್ ಅಂಕರ ಸಿಕ್ಕ ಮೇಲೆ ಅವನು ಸಿಕ್ಕ ಬಿದ್ದ ಮೇಲೆ ಬಾಯಿ ಬಿಟ್ಟು ಹೇಳಿ ಹೇಳಿದ. ಇಲ್ಲಿ ಹುಗಿದು ಹಾಕೇನಿ ಅಂತ ಹೇಳಿದ ಮೇಲೆ ಹೇಳಿದ ಮೇಲೆ ನಮಗೆ ಸಂಶಯ ಬಂದಿದೆ. ಆಮೇಲೆ ಹಗ್ಗ ಹಾಕಿದೆ, ಏಣು ಹಾಕಿದೆ, ಎಳೆದೆ, ಸತ್ತೋದ, ಗುತ್ತೋಡಿ ಹುಡುಗಿದೆ, ಇಲ್ಲಿ ತೋಟದಾಗ ಹೋಗ್ದೇನೆ ಅಂತ ಹೇಳಿದ ಸರ್.
ಮೃತ ಯುವಕ ರಾಮಚಂದ್ರ, ಆರೋಪಿ ಅವನೇ ಅಣ್ಣ ಮಾಲತೇಶ್. ಪೊಲೀಸ್ ತನಿಖೆಯ ಪ್ರಕಾರ ಮಾಲತೇಶ್ ತನ್ನ ಹೆಂಡತಿ ಮತ್ತು ರಾಮಚಂದ್ರ ನಡುವೆ ಅಕ್ರಮ ಸಂಬಂಧ ಇದೆ ಎಂಬ ಗಂಭೀರ ಶಂಕೆ ಹುಟ್ಟಿಕೊಂಡಿತ್ತು. ಆ ಶಂಕೆ ದಿನದಿಂದ ದಿನಕ್ಕೆ ಅಣ್ಣನ ಮನಸ್ಸಿನ ಬೆಂಕಿಯಂತೆ ಹೊತ್ತಿಕೊಂಡಿದೆ. ಶಂಕೆ ಕೋಪವಾಗಿ, ಕೋಪವೇ ಕ್ರೌರ್ಯವಾಗಿ ಮಾರ್ಪಟ್ಟಿದೆ. ಆರೋಪಿ ಮಾಲತೇಶ್ ತನ್ನ ತಮ್ಮ ರಾಮಚಂದ್ರನನ್ನು ತೋಟಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ಅಲ್ಲಿ ಮದ್ಯ ಕುಡಿಸಿ ಕೈಕಾಲು ಕಟ್ಟಿ ನಿರ್ದಯವಾಗಿ ಕೊಲೆ ಮಾಡಲಾಗಿದೆ ಎಂದು ಪೊಲೀಸರು ಶಂಕಿಸಿದ್ದಾರೆ. ಅಷ್ಟೇ ಅಲ್ಲ, ಹತ್ಯೆಯ ನಂತರ ಶವವನ್ನು ಗುಂಡಿಯಲ್ಲಿ ಹೂತು ಮರೆಮಾಚುವ ಪ್ರಯತ್ನ ಕೂಡ ಅವನು ಮಾಡಿದ್ದಾನೆ. ಇದು ಕೇವಲ ಕೊಲೆಯಲ್ಲ, ಇದು ಸಹೋದರತ್ವವನ್ನೇ ಹೂತು ಹಾಕಿದ ಅಪರಾಧ. ಇಡೀ ಪ್ರಕರಣದಲ್ಲಿ ಅತ್ಯಂತ ಶಾಕ್ ಕೊಡುವ ಸಂಗತಿ ಏನೆಂದರೆ, ಹತ್ಯೆ ಮಾಡಿದ ಅಣ್ಣನೇ ಮೊದಲು ತಮ್ಮ ಕಾಣೆಯಾಗಿದ್ದಾನೆ ಎಂದು ಪೊಲೀಸರಿಗೆ ದೂರು ನೀಡಿದ್ದಾನಂತೆ. ಇವನದು ಎಂಥ ಧೈರ್ಯ ನೋಡಿ. ಆದರೆ ತನಿಖೆ ಮುಂದುವರೆದಂತೆ ಅಣ್ಣನ ಮಾತುಗಳಲ್ಲಿ ಗೊಂದಲ, ಚಲನವಲನಗಳಲ್ಲಿ ಅನುಮಾನ ಕಂಡುಬಂದಿದೆ. ಕಠಿಣ ವಿಚಾರಣೆಯಲ್ಲಿ ಸತ್ಯ ಹೊರಬಿದ್ದಿದ್ದು ಅಣ್ಣನೇ ತಮ್ಮನ ಕೊಲೆ ಮಾಡಿರುವುದು ಎಂದು ಖಚಿತವಾಗಿದೆ. ಪೊಲೀಸರು ಆರೋಪಿಯನ್ನು ಬಂಧಿಸಿದ್ದು, ಶವವನ್ನು ಹೊರತೆಗೆದು ಪೋಸ್ಟ್ ಮಾರ್ಟಂಗೆ ಕಳುಹಿಸಲಾಗಿದೆ. ಈ ಪ್ರಕರಣದಲ್ಲಿ ಅಕ್ರಮ ಸಂಬಂಧ ಶಂಕೆ, ಪೂರ್ವ ನಿಯೋಜಿತ ಕೊಲೆ, ಸಾಕ್ಷ್ಯ ಮರೆಮಾಚುವ ಪ್ರಯತ್ನ ಎಲ್ಲ ಆಯಾಮಗಳಲ್ಲಿ ತನಿಖೆ ಮುಂದುವರೆದಿದೆ.
ಅಂದ್ರೆ ತಮ್ಮನ ಅನುಮಾನ ಅನುಮಾನ ಅಂತ. ಆದರೂ ಎರಡು ವರ್ಷದ ಹಿಂದೆ ಅನುಮಾನ ಅಂತ ಹೇಳಿದ್ದು. ಹೇಳಿದ್ದಾದ್ರೂ ಎರಡು ವರ್ಷದ ಹಿಂದೆ ಅನುಮಾನ ಅಂದ್ರು ಹೊಟ್ಟ ಹೊಡೆದು ಕಳಿಸುವ ಬುದ್ಧಿ ಅಂತ ಹೇಳಿಲ್ಲ. ಆದರೂ ಸೊಗಸಿಂದ ಕರ್ಕೊಬಂದು ಈ ಥರ ಮಾಡ್ಯಾನ ಅಂತ ನಮಗೆ ಭಾವನೆ ಬರಲಿಲ್ಲ. ಆದರೂ ಮಗನಾದ್ರೂ ಮಗನ ಅನ್ನೋದು ನಾವು ಇಲ್ಲಿ ಮಟ್ಟ ಭಾವನೆ ತಿಳ್ಕೊಂಡ್ವಿ. ಆದರೂ ಈಗ ಕಂಪ್ಲೀಟ್ ಕೊಟ್ಟ ಮೇಲೆ ಅವನು ಹೋಗಿ ಕಂಪ್ಲೀಟ್ ಮುಂದರ್ದ ಕೊಟ್ಟಾನ. ಮುಂದರ್ದ ಕೊಟ್ಟರು ಅವ ನಮ್ಮ ತಮ್ಮಗೆ ಹಿಂಗೆ ಮಾಡಿಬಿಟ್ಟೆ ಅನ್ನೋದು ಒಂದು ಮಾತು ಏನು ಗಮನ ತಗೊಂಡಿಲ್ಲ. ಮತ್ತು ಇಲ್ಲಮ್ಮ ಬರ್ತಾನ ತಗೊಳಮ್ಮ ಬರ್ತಾನ ತಗೊಳಮ್ಮ ಅಂತ ಹೇಳಿದ ಹೊರತು ಅವ್ನ ತಮ್ಮನ ಮೇಲೆ ಗಮನ ಗಮನನ ತಗೊಂಡಿಲ್ಲ. ಆಮೇಲೆ ಇದು ಫೋನ್ ನಂಬರ್ ಅಂಕರ ಸಿಕ್ಕ ಮೇಲೆ ಅವನು ಸಿಕ್ಕ ಬಿದ್ದ ಮೇಲೆ ಬಾಯಿ ಬಿಟ್ಟು ಹೇಳಿ ಹೇಳಿದ. ಇಲ್ಲಿ ಹುಗುದು ಹಾಕೇನಿ ಅಂತ ಹೇಳಿದ ಮೇಲೆ ಹೇಳಿದ ಮೇಲೆ ನಮಗೆ ಸಂಶಯ ಬಂದಿದೆ. ಆಮೇಲೆ ಹಗ್ಗ ಹಾಕಿದೆ, ಏಣು ಹಾಕಿದೆ, ಎಳೆದೆ, ಸತ್ತೋದ, ಗುತ್ತೋಡಿ ಹುಡುಗಿದೆ, ಇಲ್ಲಿ ತೋಟದಾಗ ಹೋಗ್ದೇನೆ ಅಂತ ಹೇಳಿದ.
ಬಂಧುಗಳೇ, ಈ ಒಂದು ವಿಡಿಯೋ ಕುರಿತು ಒಂದು ಸಂದೇಶ ಹೇಳೋದಾದ್ರೆ, ಶಿವಮೊಗ್ಗ ಜೇಡಿಗೆರೆ ಗ್ರಾಮದ ಈ ದುರಂತ ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳುತ್ತದೆ. ಶಂಕೆ ಸತ್ಯವಲ್ಲ, ಆದರೆ ಶಂಕೆ ಪ್ರಾಣ ಕಿತ್ತುಕೊಳ್ಳುವುದೇ. ಸಂಬಂಧಗಳಲ್ಲಿ ಸಂಶಯ ಮೂಡಿದಾಗ ಮಾತುಕತೆ ಬೇಕು, ಸಹನೆ ಬೇಕು, ಕಾನೂನು ಬೇಕು. ಆದರೆ ಕೋಪಕ್ಕೆ ಶರಣಾದರೆ ಅದಕ್ಕೆ ಬೆಲೆ ಮಾನವ ಜೀವವೇ ಆಗುತ್ತದೆ. ಒಂದು ಕ್ಷಣದ ಅನುಮಾನ ಒಬ್ಬ ತಮ್ಮನ ಜೀವ ಕಸಿದುಕೊಳ್ಳುತ್ತದೆ, ಒಬ್ಬ ಅಣ್ಣನ ಜೀವವನ್ನು ಜೈಲು ಗೋಡೆಯ ಹಿಂದೆ ತಳ್ಳುತ್ತದೆ. ಇಲ್ಲಿ ಸೋತವರು ಯಾರು? ಒಬ್ಬ ಅಲ್ಲ, ಪೂರ್ವ ಕುಟುಂಬವೇ ಸೋತಿದೆ. ಸಮಾಜಕ್ಕೆ ನಮ್ಮ ವಿನಂತಿ ಏನೆಂದರೆ, ಸಂದೇಹ ಬಂದಾಗ ಹತ್ಯೆ ಪರಿಹಾರ ಅಲ್ಲ, ಕಾನೂನು ಪರಿಹಾರ. ಕೋಪಕ್ಕಿಂತ ಬುದ್ಧಿ ದೊಡ್ಡದು. ಹಿಂಸೆಗೆ ಬದಲಾಗಿ ಸಂವಾದವೇ ಶ್ರೇಷ್ಠ. ಇಂತಹ ದುರಂತಗಳು ಮತ್ತೆ ನಡೆಯದಿರಲಿ ಎಂಬುದೇ ಈ ಕಥೆಯಿಂದ ಸಮಾಜ ಕಲಿಯಬೇಕಾದ ಅತ್ಯಂತ ದೊಡ್ಡ ಪಾಠ. ಬಂಧುಗಳೇ, ಇದು ಈಗಿನ ಮಾಹಿತಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂಥ ವರದಿಯಲ್ಲಿ. ಎಲ್ಲರಿಗೂ ಧನ್ಯವಾದಗಳು.